Welcome to my channel. ನಾನು ಆಯಿಷಾ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಏನೇನು ವಿಶೇಷತೆ ಐತೆ ಅಂತ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ರ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಾಗೆಲ್ಲ ನಮ್ಗೆ ಮೋಟಿವ್ ಮೋಟಿವೇಶನಲ್ ಆಗುತ್ತೆ, ನಮಗೂ ಇನ್ನೂ ವಿಡಿಯೋಸ್ ಮಾಡಬೇಕು ಅಂತಂದು. ಹಾಗಿದ್ರೆ ಬನ್ನಿ ಇವತ್ತಿನ ಡೇ ಹೇಗೆ ಹೋಗುತ್ತಾ ಅಂತ ನೋಡೋಣ. ಇವತ್ತ ಬೆಳಗ್ಗೆ ಬೇಗ ಎದ್ಬಿಟ್ಟು ನಾನು ಪಾತ್ರೆ ಇದು ಪಾತ್ರೆ ಉಜ್ಬಿಟ್ಟು ಅನ್ನ ಮಾಡಿದೆ. ಈಗ ಅದಕ್ಕೆ ಕಾಂಬಿನೇಷನ್ ಆಗಿ ಹೀರೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಾನೆ ಹೇಳ್ಬೋದು ಹೀರೆಕಾಯಿ ಪಲ್ಯ. ಅದರಲ್ಲೂ ಗುರಳು ಗುರಳ್ ಪುಡಿ ಹಾಕ್ತಾರೆ, ಈ ಕಡೆ ಬೆಂಗಳೂರು ಸೈಡೆಲ್ಲ ಹುಚ್ಚಾಳ್ ಪುಡಿ ಅಂತಾರೆ. ಅದನ್ನ ಹಾಕ್ಬಿಟ್ಟು ಮಾಡ್ತಾ ಇದ್ದೀನಿ. ಆದ್ರೆ ಯಾವ ತರ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಶೇರ್ ಮಾಡ್ಕೊಂತೀನಿ ಬನ್ನಿ. ಆಗಿದ್ರೆ ಆಗ್ತದ. ಹಾ ವೇಟ್, ಯಾಕೆ ಹೋಗ್ತಾ ಇದ್ದೀರಿ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ. ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮಾತ್ರ ಮರೆಯಕ್ಕೆ ಹೋಗಬೇಡಿ. ಈ ವಿಡಿಯೋ ಬಗ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಫಸ್ಟಿಗೆ ನಾನು ಇಲ್ಲಿ ಹೀರೆಕಾಯಿ ತೋರಿಸ್ತೀನಿ ರೀ. ಈಗ ಹೀರೆಕಾಯಿ ತ ಹೆಚ್ಕೊಂಡಿದ್ದೀನಿ ನಾನೀಗ. ಟೊಮೊಟೊನ ಹೆಚ್ಕೊತೀನಿ. ಈ ಟೊಮೊಟೊನ ನಾನು ಬೀಜ ತೆಗೆದ್ಬಿಟ್ಟು ಹೆಚ್ಕೊತೀನಿ. ಹೀರೆಕಾಯಿನ ಎಳೆ ತಗೊಳ್ಳಿ, ಹಂಗಾದ್ರೆ ಟೇಸ್ಟ್ ಆಗ ಟೇಸ್ಟಿಯಾಗಿ ಬರುತ್ತೆ. ನೀವು ಯಾವ ಥರ ಮಾಡ್ತೀರಾ ಹೀರೆಕಾಯಿ ಹೀರೆಕಾಯಿ ಪಲ್ಯನ? ಶೇಂಗಾ ಪುಡಿ ಹಾಕಿ ಮಾಡ್ತೀರಾ ಅಥವಾ ಹುಚ್ಚಾಳು ಪುಡಿ ಹಾಕಿ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಇವನ್ನೆಲ್ಲ ಬೀಜ ತಗೊಂಡು ಹೆಚ್ಕೊತೀನಿ. ನಾನಿವಾಗ ಬೀಜನೆಲ್ಲ ತಗೊಂಡು ಕೊಯ್ಕೊತಾ ಇದ್ದೀನಿ. ಕ್ಲೀನಾಗಿ ಸಣ್ಣದಾಗಿ ಕೊಯ್ಕೊತಾ ಇದ್ದೀನಿ, ಹೆಚ್ಕೊತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೊಂಡ್ರೆ ಬೇಗ ಕುದಿಯುತ್ತೆ, ಹಾಗೆ ಟೇಸ್ಟನ್ನು ಚೆನ್ನಾಗಿ ಬರುತ್ತೆ ಸಣ್ಣದಾಗಿ ಕೊಯ್ಯೋದ್ರಿಂದ. ಈಗ ಒಂದು ಮೂರ್ನಾಲ್ಕು ಎಸಳು ಬೆಳ್ಳುಳ್ಳಿ ತ ಬೆಳ್ಳುಳ್ಳಿ ತೊಗೊತೀನಿ. ಹೀರೆಕಾಯಿ ಪಲ್ ಪಲ್ಯಗೆ ಬೆಳ್ಳುಳ್ಳಿನೇ ಟೇಸ್ಟ್ ಅಂತ ಅನಿಸುತ್ತೆ ಇದನ್ನು ಹಾಕಿದರೆ, ಬೆಳ್ಳುಳ್ಳಿ ಹಾಕಿದರೆ. ಈಗ ಒಂದು ನಾಲ್ಕು ಎಸಳು ತೊಗೊತೀನಿ ನಾನು. ದೊಡ್ಡ ದೊಡ್ಡ ಇದ್ದರೆ ಒಂದು ಮೂರಾದರೆ ಸಾಕಾಗುತ್ತೆ, ಸಾಕಿಷ್ಟು ಮೂರು. ಈ ಬೆಳ್ಳುಳ್ಳಿ ರೇಟ್ ಭಾಳ ಆಗ್ಬಿಟ್ಟಿದೆ ನೋಡ್ರಿ, ನೂರ ಇಪ್ಪತ್ತಕ್ಕೆ ಕಾಲು ಕೆ ಜಿ ಅಂತೆ. ರೇಟ್ ಮಾತ್ರ ಭಯಾನಕ ಏರಿದೆ ಬೆಳ್ಳುಳ್ಳಿದು. ನನ್ನ ಮಗಳು ಬಂದ್ಲೇರಿ ನೋಡಿ, ನನ್ನ ಮಗಳು ಬಂದು.
ಕಣ್ಣಿಗೆ ಕೂದಲ ಬೀಳ್ತಾವಂತ ನಾನು ಜುಟ್ಟು ಹಾಕಿರ್ತೀನಿ ಅವಳಿಗೆ. ಆದ್ರೆ ಅವಳು ಒಂದು ಐದು ನಿಮಿಷನೂ ಇಟ್ಕೊಳಲ್ಲ ನೋಡಿ, ಬಿಚ್ಕೊಂಬಂದಿದ್ದಾಳ ಆಗಲೇ. ಸ್ವಲ್ಪ ಟೈಟ್ ಹಾಕಿ ನಾನು. ಏನಮ್ಮ ನೋಡಿ, ಫೋನ್ ನೋಡಿದ್ರೆ ಹೆಂಗ್ ಮಾಡ್ತಾಳ ಅಂತ ನೋಡಿ. ಹಾಯ್ ಫ್ರೆಂಡ್ಸ್ ಅನ್ನ, ಹಾಯ್ ಫ್ರೆಂಡ್ಸ್ ಹೊಂಟ್ಲ ನೋಡ್ರಿ. ತಾತನ ಒಂದು ಹೊಸ ಪಾಪ ತೋರಿಸಿ, ಹೊಸ ಗೊಂಬೆ ತಂದಿದ್ದೇವೆ, ಅದನ್ನ ತೋರಿಸ್ತಿಲ್ಲ. ತೋರ್ಸಮ್ಮ ಹೊಸ ತಾತನ್ ತೋರ್ಸ. ಅಲ್ಲಿಂದ ಇದೆ ಅಲ್ರಿ ಅದೇ ಹೊಸ ಗೊಂಬೆ. ಇನ್ನು ಸ್ವಲ್ಪ ಮಾತಾಡ. ಅಯ್ಯ ಸಿಟ್ಟೆ. ಅಲ್ಲಿಗೆ ಹೊರಗೆ ಹೋಗ್ತಿದ್ದಾಳೆ, ಹೋಗ್ಲಿ. ಮತ್ತೆ ಬಂದ್ಲು. ಎಲ್ಲಿಗೆ ಹೋಗಂಟಿದ್ದಲ್ಲ, ಹೋಗಿ ಬೀಳಿಸ್ತೀಯಮ್ಮ ಫೋನ್ನ, ಬೀಳಿಸ್ಬಾರ್ದು. ನಾನು ಇವಾಗ ಬೆಳ್ಳುಳ್ಳಿ ಜರ್ಕೊಂಡಿದ್ದೀನಿ ನೋಡಿ, ಹಿಂಗಾಗಿ ಜಜ್ಬಿಟ್ಟು ಹಾಕ್ತೀನಿ. ಸರಿ ಅಮ್ಮ, ಸ್ವಲ್ಪ ತೋರ್ಸೋದಕ್ಕೆ ಬಿಡ್ತಾ ಇಲ್ಲ ನೋಡಿ. ನನ್ನ ಮಗಳು ಎಷ್ಟು ಕಿರಿಕಿರಿ ಕೊಡ್ತಾ ಇದ್ದಾಳೆ. ಇವಳನ್ನ ಹಿಡ್ಕೊಳೋದು ಭಾಳ ಕಷ್ಟ ಆಗ್ಬಿಟ್ಟಿದೆ ನನಗೆ. ನನ್ಗೆ ಕೆಲಸ ಮಾಡಿಸ್ಕೊಡಲ್ಲ ಇವಳು. ನೋಡಿ ಏನು ಕಿತಾಪತಿ ಮಾಡ್ತಾ ಇದ್ದಾಳೆ. ಈಗ ಕರಿಬೇವು ಕೊತ್ತಂಬರಿ ತಗೊಂತೀನಿ, ಇವನ್ನೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ತಗೊಂತೀನಿ ನಾನು. ಚಲ್ ಹೋಗಮ್ಮ, ಚಲ್. ನೋಡಿ ಫ್ರೆಂಡ್ಸ್, ಇವಾಗ ನಾನು ಹುಚ್ಚೆಳ್ಳನ್ನ ಹುರ್ಕೊತಾ ಇದ್ದೀನಿ. ಚಟಪಟ ಅನ್ನೋವರೆಗೂ ಹುರಿಬೇಕು ಇವನ್ನ. ಇನ್ನು ಚೆನ್ನಾಗಿ ಆರಿಸ್ಬಿಟ್ಟು ನಾನು ಇಟ್ಟಿದ್ದೆ, ಇವಾಗ ಅದಕ್ಕೆ ಹುರಿತಾ ಇದ್ದೀನಿ. ನೀವು ಹುರಿಬೇಕಾದ್ರೆ ಫಸ್ಟ್ ನೀವು ಚೆನ್ನಾಗಿ ಆರಿಸ್ಕೊಳ್ಳಿ. ಅದರಲ್ಲಿ ಕಲ್ಲು ಕಲ್ಲು ಮತ್ತು ಕಡ್ಡಿ ಇರ್ತವೆ, ಇಟ್ಟು ಹುರ್ಕೊಳ್ಳಿ, ಇಲ್ಲಾಂದ್ರೆ ಒತ್ತೋಗುತ್ತೆ.
ಚಟಪಟ ಅಂತ ಸಿಡ್ತಾ ಇದಾವೆ, ಹಾಗೆ ಘಮ ಘಮ ಸ್ಮೆಲ್ ಬರುತ್ತೆ. ಅವಾಗ ತೆಗೆದ್ಬಿಡಿ ಸಾಕು. ನಾನಿವಾಗ ಹೀರೆಕಾಯಿ ಪಲ್ಯ ಮಾಡ್ತೀನಿ. ಎಣ್ಣೆ ಹಾಕ್ತಾ ಇದ್ದೀನಿ. ಅವಾಗ ಎಣ್ಣೆ ಹಾಕಿದ್ದೀನಿ, ಇವಾಗ ಬೆಳ್ಳುಳ್ಳಿ ಹಾಕ್ತೀನಿ. ಏನಮ್ಮ ಅಲ್ಲೇ ಫೋನ್. ಸರಿಯಮ್ಮ. ಜೀರಿಗೆ ಸಾಸಿವೆ ಹಾಕಿನಿ. ಇದು ಬೆಳ್ಳುಳ್ಳಿ ಕೆಂಪಗಾದ್ಮೇಲೆ ಈಗ ಹೀರೆಕಾಯಿ ಟೊಮೊಟೊನ ಎಲ್ಲ ಹಾಕ್ತೀನಿ ನಾನು ಇವಾಗ. ನನ್ನ ಮಗಳು ಏನೋ ಮಾತಾಡ್ತಿದ್ದಾಳೆ. ಏನಮ್ಮ ಅದು ನಿನ್ನ ಭಾಷೆ? ಹಾಯ್ ಮಾಡ, ಹಾಯ್ ಹಾಯ್ ಮಾಡು. ಎದಕ್ಕೆ ಕಟ್ಕೊಳಕ ತಲೆಗೆ? ಮಾತಾಡ ಮಾತಾಡ ಏನು? ಹೀರೆಕಾಯಿನ ಚೆನ್ನಾಗಿ ಫ್ರೈ ಮಾಡ್ತೀನಿ ಎಣ್ಣೆ ನಾನು ಫಸ್ಟು. ಚೆನ್ನಾಗಿ ಫ್ರೈ ಆದರೆ ಟೊಮೊಟೊ ಹಾಕ್ಕೊಂತೀನಿ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಒಂದು ಅರ್ಧ ಸ್ಪೂನಷ್ಟು ಖಾರ ಹಾಕ್ತಾ ಇದ್ದೀನಿ. ಸ್ವಲ್ಪ ಸಾಂಬಾರು ಪೌಡರ್ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ನೀರು ಹಾಕಿ ಸ್ವಲ್ಪ ಕುದಿಯೋದಕ್ಕೆ ಬಿಡ್ತೀನಿ.
ಈಗ ಕುದಿಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಮುಚ್ಚಳ ಮುಚ್ಚಿ ಇಟ್ಬಿಡ್ತೀನಿ ನಾನು ಇವಾಗ. ಈಗ ಇದನ್ನ ಮಿಕ್ಸರ್ಗೆ ಹಾಕ್ತೀನಿ. ಆರಿದೆ ಇದು. ಈಗ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ಕ ಕೊತ್ತಂಬರಿ ಏನು ತೆಗೆದಿಟ್ಕೊಂಡಿದ್ನಲ್ಲ, ಅದನ್ನ ಹಾಕ್ತೀನಿ ಇವಾಗ ನಾನು. ಹಾಗೆ ಇಲ್ಲಿ ಹುಚ್ಚೆಳ್ಳು ಪುಡಿ ಕೂಡ ರೆಡಿ ಆಯಿತು. ಇದನ್ನ ಲಾಸ್ಟಿಗೆ ಹಾಕ್ಬೇಕು ಕುದ್ದ ಮೇಲೆ. ಹೀರೆಕಾಯಿ ಕುದ್ದ ಮೇಲೆ ಹಾಕಿದ್ರೆ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ ಇದು. ಹೀರೆಕಾಯಿ ಕುದ್ದಿದೆ. ಈಗ ಒಂದು ಸ್ಪೂನಷ್ಟು ಹುಚ್ಚೆಳ್ಳು ಪುಡಿ ಹಾಕ್ತೀನಿ ನಾನು. ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಲೇ ಹೇಳ್ಬೋದು. ಹುಚ್ಚೆಳ್ಳು, ಬದನೆಕಾಯಿ ಕೂಡ ಹಾಕ್ತಾರೆ. ಪಲ್ಯ ಎಲ್ಲ ಎಲ್ಲ ಥರದ ಪಲ್ಯ ಕೂಡ ಹಾಕ್ತಾರೆ ಇದು. ಇದನ್ನ ಹುಚ್ಚೆಳ್ಳು ಪುಡಿನ ನೀವೊಂದ್ಸಲ ಹಾಕಿ ಟ್ರೈ ಮಾಡಿ. ಲಾಸ್ಟಿಗೆ ಸ್ವಲ್ಪ ಕುದಿಸಿ ಇಳಿಸ್ಬಿಟ್ರೆ ಆಯಿತು, ಪಲ್ಯ ರೆಡಿ ಆಗುತ್ತೆ.
ನೋಡಿದ್ರಲ್ವಾ ಹೀರೆಕಾಯಿ ಪಲ್ಯ ಉತ್ತರ ಕರ್ನಾಟಕ ಸ್ಪೆಷಲಲ್ಲಿ ಮಾಡೋದು ಹೇಗೆ ಅಂತ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.
ನಿಮ್ಮ ಸಲಹೆ ಮೇರೆಗೆ ನಾನು ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೀವು ಹಾಗೆ ನನ್ನ ಸಲಹೆ ಕೊಡೋದ್ರಿಂದ ನನಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ನಾನು ಈಗ ಹೊಸದಾಗಿ ಸ್ಟಾರ್ಟ್ ಮಾಡೋದ್ರಿಂದ ನನಗೂ ಸ್ವಲ್ಪ ಸಪೋರ್ಟ್ ಬೇಕು. ಜಲ್ದಿ ರೀಚ್ ಮಾಡಿಸಿ ಅಂತ ಕೇಳ್ಕೊತಾ ಇದ್ದೀನಿ. ನಾವೇನು ರಿಚ್ ಫ್ಯಾಮಿಲಿ ಅಲ್ಲ, ಮಿಡಲ್ ಕ್ಲಾಸ್ ಫ್ಯಾಮಿಲಿ. ನೀವು ಸ್ವಲ್ಪ ಸಪೋರ್ಟ್ ಮಾಡಿದರೆ ನಮಗೂ ಹೆಲ್ಪ್ ಆಗುತ್ತೆ. ಹಾಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ, ಆ ಪಕ್ಕದಲ್ಲಿರೋ ಆಲ್ ಆಲ್ ಆಪ್ಷನ್ ಅನ್ನು ಒತ್ತಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಯಾವ್ದಾದ್ರು ವಿಡಿಯೋ ಹಾಕಿದ್ರೆ ಫಸ್ಟ್ ನಿಮಗೆ ಬರುತ್ತೆ ಅಂತಾನೆ ಹೇಳ್ಬೋದು. ಈ ವಿಡಿಯೋ ಇದಾಗಿತ್ತು. ಇವತ್ತಿನ ವಿಡಿಯೋ ಹೇಗೆ ಅನ್ಸ್ತು ಅಂತ ಕಮೆಂಟ್ ಬಾಕ್ಸ್ ಎಲ್ಲ ಹಾಕಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅವ್ರ take care and bye bye.